ಇಲ್ಲೊಬ್ಬ ಅಂಧ ಗುರು ಅಂಧ ಮಕ್ಕಳ ಮೊಗದಲ್ಲಿ ಮಂದಹಾಸ ಮೂಡಿಸಿದ್ದಾರೆ. ಕಾರಣ, ಹಬ್ಬಕ್ಕೆ ಅದ್ಭುತವಾದ ಉಡುಗೊರೆಯನ್ನ ಕೊಡೋ ಮೂಲಕ ಹಬ್ಬದ ಸಡಗರ ಸಂಭ್ರಮವನ್ನ ದುಪ್ಪಟ್ಟು ಮಾಡಿದ್ದಾರೆ. ಹಾಗಾಗಿ ಆ ಅಂಧ ಗುರು ಯಾರು, ಕೊಟ್ಟಿರುವ ಉಡುಗೊರೆ ಏನು, ಸಂತೋಷಕ್ಕೆ ಕಾರಣ ಆಗಿರುವ ವಿಚಾರ ಏನು, ಆ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಗುರು ಶಿಷ್ಯರ ಪ್ರೇಮ ದೇವರು ಮೆಚ್ಚುವಂತದ್ದು ಅಂತಾರೆ. ಅದಕ್ಕೆ ಹೇಳೋದು ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೌದು, ಈ ಸ್ತೋತ್ರದಂತೆ ಇಲ್ಲೊಬ್ಬ ಅಂಧ ಶಿಕ್ಷಕ ಅಯ್ಯಪ್ಪ ಸ್ವಾಮಿಯೇ ಮೆಚ್ಚುವ ಕಾಯಕವೊಂದನ್ನ ಮಾಡಿದ್ದಾರೆ. ಕಣ್ಣಿಲ್ಲದ ವಿದ್ಯಾರ್ಥಿನಿಯರಿಗೆ ಬೆಳ್ಳಿ ಕಾಣಿಕೆಯನ್ನ ನೀಡಿದ್ದಾರೆ. ಅದೇನೆಂದರೆ ಬರಿಗಾಲಿನಲ್ಲಿ ಓಡಾಡುತ್ತಿದ್ದ ಅಂಧ ವಿದ್ಯಾರ್ಥಿನಿಯರಿಗೆ ಬೆಲೆ ಬಾಳುವ ಕಾಲ್ಗೆಜ್ಜೆ ನೀಡಿದ್ದಾರೆ. ಇದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿಯ ಅಂಧರ ಜೀವ ಬೆಳಕು ಸಂಸ್ಥೆಗೆ ಉಡುಗೊರೆ ನೀಡಿದ್ದಾರೆ.
ಈ ವರ್ಷ ಸರ್ ನಮ್ಮ ಮಕ್ಕಳಿಗೆ ಬೆಳ್ಳಿ ಕಾಲ್ಗೆಜ್ಜೆಯನ್ನ, ಅಂದ್ರೆ ಅವರಿಗೆ ಕಾಲಿನ ಒಂದು ಚೈನವನ್ನ ಕೊಡ್ತಾ ಇದ್ದೀವಿ ಸರ್. ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿರುವಂತ ಎಲ್ಲ ಹೆಣ್ಮಕ್ಳು ನನಗೆ ಸಹೋದರಿಯರು ಇದ್ದ ಹಾಗೆ. ಇವಾಗ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕಂದಿರು, ನಮ್ಮ ತಂಗಿಯಂದ್ರು ಯಾವ ತರ ಖುಷಿ ಆಗ್ತಾರೆ ನಾವ್ ಏನಾದ್ರೂ ಕೊಟ್ರೆ, ಅಷ್ಟೇ ಖುಷಿ ಇಲ್ಲಿ ನಮ್ಮ ಎಲ್ಲಾ ಮಕ್ಕಳು ಸಹ ತುಂಬಾ ಖುಷಿಯಾಗಿದ್ದಾರೆ. ಅದನ್ನ ತೆಗೆದುಕೊಂಡು ಆ ಖುಷಿ ನೋಡಿದ್ರೆ ನನಗೆ ಬಹಳ ಖುಷಿ ಆಗ್ತಾ ಇದೆ.
ಇನ್ನು ಅಂದವಾದ ಕಾಲ್ಗೆಜ್ಜೆಗಳನ್ನ ಪಡೆದ ವಿದ್ಯಾರ್ಥಿನಿಯರ ಆನಂದ ಹೇಳತೀರದ್ದಾಗಿತ್ತು. ಸಣ್ಣದಾದ ಕಾರ್ಯಕ್ರಮ ಮಾಡಿ ವಿದ್ಯಾರ್ಥಿನಿಯರಿಗೆ ಸರ್ಪ್ರೈಸ್ ಕೊಡಲಾಗಿತ್ತು. ಅಂದು ಕೈಯಲ್ಲಿ ಬೆಳ್ಳಿ ಕಾಲ್ಚೈನುಗಳನ್ನ ಹಿಡಿದು ದೇವರ ಮಕ್ಕಳು ಆನಂದ ಬಾಷ್ಪ ಸುರಿಸಿದ್ರು. ಕಾರಣ, ಹುಟ್ಟಿದ ಮನೆಯ ಪ್ರೀತಿಯನ್ನೇ ಮರೆಸುವಂತಹ ಕಾಣಿಕೆಯನ್ನ ವಿದ್ಯಾರ್ಥಿನಿಯರು ಪಡೆದುಕೊಂಡ್ರು. ಗೌರವ ಹಾಗೂ ಹೆತ್ತವರ ಪ್ರೇಮ ನೀಡಿ ಶಿಕ್ಷಕನನ್ನ ವಿದ್ಯಾರ್ಥಿನಿಯರು ಹೃದಯ ತುಂಬಿ ಕೊಂಡಾಡಿದ್ರು.
ನನಗೆ ತಂದೆ ಸ್ಥಾನದಲ್ಲಿ ಕೊಟ್ಟಿದ್ದಾರೆ ಸರ್. ಅವರು ತಂದೆ ತಾಯಿ ಬಗ್ಗೆ, ತಂದೆ ತಾಯಿ ಹೇಗೆ ಇದನ್ನ ಮಾಡ್ತಾರೆ ಸರ್, ಅದೇ ಥರನ ಕೊಟ್ಟಿದ್ದಾರೆ ಸರ್. ನನಗೆ ಅವ್ರು ಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಆಗ್ತಿದೆ ಸರ್. ಅವ್ರ ಬಗ್ಗೆ ಏನು ಹೇಳ್ಬೇಕಂತಂದ್ರೆ ಸರ್, ನನಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ತಮ್ಮ ಕೈಲಾದಷ್ಟು ನಾಗನಗೌಡ ಸಹಾಯ ಮಾಡ್ತಾರೆ. ಆದ್ರೆ ಈ ಬಾರಿ ಕೊಟ್ಟ ಕಾಣಿಕೆ ಬಹು ವಿಶೇಷ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವರ ಉದ್ದೇಶವೂ ಇಷ್ಟೇ, ಇಂತಹ ಮಕ್ಕಳಿಗೆ ಎಲ್ಲರೂ ಸಹಾಯ ಸಹಕಾರ ಮಾಡಿ ಜೀವನಕ್ಕೆ ಬೆಳಕಾಗಲಿ ಎಂಬುದು. ಒಟ್ಟಿನಲ್ಲಿ ಲಕ್ಷಾಂತರ ಹಣ ಖರ್ಚು ಮಾಡಿ ವಿದ್ಯಾರ್ಥಿನಿಯರಿಗೆ ಉಡುಗೊರೆ ನೀಡಿದ ಇವರ ಹೃದಯ ವೈಶಾಲ್ಯತೆ ದೊಡ್ಡದು. ದೇವರ ಹೆಸರಲ್ಲಿ ಮಾಡಿದ ಇವರ ಕಾಯಕ ನಮ್ಮೆಲ್ಲರಿಗೂ ಮಾದರಿಯಾಗಿದೆ. Ramesh Hunasimarad, guarantee news, Haveri.